ಎಲ್ಲ ಆರ್‌ಸಿಬಿ ಅಭಿಮಾನಿಗಳಿಗೆ ಭರ್ಜರಿ ಗುಡ್ ನ್ಯೂಸ್ ಮತ್ತು ಎಲ್ಲ ಆರ್‌ಸಿಬಿ ಅಭಿಮಾನಿಗಳಿಗೆ ಕಾಂಗ್ರ್ಯಾಚುಲೇಷನ್ಸ್. ಸೊ ಪಂಜಾಬ್ ಕಿಂಗ್ಸು ಅಭಿಮಾನಿಗಳಿಗೂ ಕಂಗ್ರ್ಯಾಚುಲೇಷನ್ಸ್. ಇಲ್ಲಿ ನೋಡ್ಕೊಳ್ಳಿ, ಆರ್‌ಸಿಬಿ ನಿನ್ನೆ ಬಂದುಬಿಟ್ಟು ಫೈನಲ್ ಪಂದ್ಯನ ಪಂಜಾಬ್ ಕಿಂಗ್ಸ್ ಜೊತೆ ಅಹಮದಾಬಾದ್ನ ಕ್ರೀಡಾಂಗಣ ಆಗಿರ್ತಕ್ಕಂಥ ಶ್ರೀ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ. ಸೊ ಈ ಒಂದು ಪಂದ್ಯನ ಪಂಜಾಬ್ ಕಿಂಗ್ಸು ಮತ್ತು ಆರ್‌ಸಿಬಿ ಪಂದ್ಯ ಫೈನಲ್ ಇತ್ತು. ಸೊ ಈ ಒಂದು ಪಂದ್ಯದಲ್ಲಿ ಆರ್‌ಸಿಬಿ ಅವರು ವಿನ್ ಆಗಿಬಿಟ್ಟು ಫಸ್ಟ್ ಟೈಟಲ್ನ ಸೊ ಎತ್ಕೊಂಡವ್ರೆ, ಅಂದರೆ ತಮ್ಮ ಮುಡಿಗೆ ಏರಿಸ್ಕೊಂಡವ್ರೆ. ಈ ಸಲ ಕಪ್ ನಮ್ಮದೇ ಅನ್ನೋದಕ್ಕಿಂತ ಈ ಸಲ ಕಪ್ ನಮ್ಮದು ಅಂತ ಹೇಳಿ ಈ ಸತಿ ಆರ್‌ಸಿಬಿ ಅವರು ಪಡ್ಕೊಂಡವ್ರೆ. ಇಲ್ಲಿ ನೋಡ್ಕೊಳ್ಳಿ, ಆರೆಂಜ್ ಕ್ಯಾಪ್ ಯಾರ ಹತ್ರ ಐತೆ ಮತ್ತು ಪರ್ಪಲ್ ಕ್ಯಾಪು ಮತ್ತು ಯಾರ್ಯಾರಿಗೆ ಎಷ್ಟು ಅಮೌಂಟ್ ಸಿಗುತ್ತೆ ಗೆದ್ದವ್ರಿಗೆ. ಮತ್ತು ಆರ್‌ಸಿಬಿ ಅಂದರೆ ಈಗ ಪಂಜಾಬ್ ಕಿಂಗ್ಸ್ ಸೋತ ನಂತರ ಶ್ರೇಯಸ್ ಅಯ್ಯರ್, ಆ ಪಂಜಾಬ್ ಕಿಂಗ್ಸ್ನ ಕ್ಯಾಪ್ಟನ್ ಆಗಿರ್ತಕ್ಕಂಥ ಶ್ರೇಯಸ್ ಅಯ್ಯರ್ ಅವರು ಏನು ಹೇಳಿದ್ರು ಫ್ಯಾನ್ಸ್ಗೂ, ಮತ್ತು ಆರ್‌ಸಿಬಿ ಮಾಜಿ ಕ್ಯಾಪ್ಟನ್ ಆಗಿರ್ತಕ್ಕಂಥ ವಿರಾಟ್ ಕೊಹ್ಲಿ ಅವರು ಏನಕ್ಕೆ ತುಂಬಾ ಎಮೋಷ್ನಲ್ ಆಗಿದ್ದರು, ಮತ್ತು ಬಂದುಬಿಟ್ಟು ರಜತ್ ಪಾಟೀದಾರ್ ಅವರು ಲಾಸ್ಟಲ್ಲಿ ಫ್ಯಾನ್ಸ್ಗೆ ಏನು ಹೇಳಿದ್ರು, ಸೊ ಹೇಗಿತ್ತು ಸಂಭ್ರಮ ಅಂತ ಸ್ಮರಣೆನ ಮಾಡ್ಕೊಂಬರುವ ಹೈಲೈಟ್ಸು. ಇಲ್ಲಿ ನೋಡ್ಕೊಳ್ಳಿ, ನಿನ್ನೆ ಪಂಜಾಬ್ ಕಿಂಗ್ಸು ಮತ್ತು ಬಂದುಬಿಟ್ಟು ಆರ್‌ಸಿಬಿ ಪಂದ್ಯನ ಅಹಮದಾಬಾದ್ ಸ್ಟೇಡಿಯಂನಲ್ಲಿ ಆಡಿತ್ತು. ಸೊ ಆ ಒಂದು ಪಂದ್ಯನ ಬಂದುಬಿಟ್ಟು ಆರ್‌ಸಿಬಿ ಅವರು ಗೆದ್ದುಬಿಟ್ಟು ಆ ಟೈಟಲ್ನ ಪಡ್ಕೊಂಡಿದ್ರು. ಏನಕ್ಕೆ ಈ ಒಂದು ಆರ್‌ಸಿಬಿ ಮಾಜಿ ಕ್ಯಾಪ್ಟನ್ ಆಗಿರ್ತಕ್ಕಂಥ ಸೊ ವಿರಾಟ್ ಕೊಹ್ಲಿ ಅವರು ಏನಕ್ಕೆ ಎಮೋಷ್ನಲ್ ಆಗಿದ್ದರು ಅಂತಂದರೆ, ಸೊ 18 ವರ್ಷದಿಂದ ಆರ್‌ಸಿಬಿ ಕಪ್ನ ಗೆದ್ದಿರಲಿಲ್ಲ. ಸೊ ಹಂಗಾಗ್ಬಿಟ್ಟು ಫ್ಯಾನ್ಸಿಗೆ ನಾನು ಏನು ಕೊಡೋಕ್ಕಾಗಿಲ್ಲ ಅಂತೇಳಿ ಅವರು ಈ ಸತಿ ಗೆದ್ದಾಗ, ಸೊ ನೆನ್ನೆ ಗೆಲ್ತಲ್ವ, ಸೊ ಅಲ್ಲಿ ಬಂದುಬಿಟ್ಟು ಆರ್‌ಸಿಬಿಯ ಮಾಜಿ ಕ್ಯಾಪ್ಟನ್ ವಿರಾಟ್ ಕೊಹ್ಲಿ ಅವರು ತುಂಬಾ ಎಮೋಷ್ನಲ್ ಆಗಿದ್ದರು. ಮತ್ತು ಶ್ರೇಯಸ್ ಅಯ್ಯರ್ ಅವರು ಪಂದ್ಯ ಮುಗಿದ ಮೇಲೆ ಏನು ಹೇಳಿದ್ರು ಅಂತಂದರೆ, ಸೊ ತುಂಬಾ ಗುಡ್ ಗೇಮ್ ಆಗಿತ್ತು. ಸೊ ನಾವು ಮಧ್ಯದಲ್ಲಿ ಎಡವಿದ್ವಿ. ಸೊ ನೆಕ್ಸ್ಟ್ ಇಯರು ನಮ್ಮ ಒಂದು ಟೀಮಲ್ಲಿ ಯಂಗ್ಸ್ಟರ್ಸ್ ಇದ್ದಾರೆ, ನೆಕ್ಸ್ಟ್ ಇಯರ್ ನಾವು ಕಮ್ಬ್ಯಾಕ್ ಮಾಡ್ತೀವಿ ಅಂತೇಳಿ, ಸ್ಟ್ರಾಂಗ್ ಆಗಿ ಕಮ್ಬ್ಯಾಕ್ ಮಾಡ್ತೀವಿ ಅಂತೇಳಿ ಹೇಳಿದರು. ಮತ್ತು ಆರ್‌ಸಿಬಿಯ ಮಾಜಿ ಕ್ಯಾಪ್ಟನ್, ಸಾರಿ, ನ್ಯೂ ಕ್ಯಾಪ್ಟನ್ ಆಗಿರ್ತಕ್ಕಂಥ ರಜತ್ ಪಾಟೀದಾರ್ ಅವರು ಏನು ಹೇಳಿದ್ರಪ್ಪ ಅಂತಂದರೆ, ಸೊ ಲಾಸ್ಟಲ್ಲಿ ಸೊ ಚೆನ್ನಾಗಿತ್ತು. ಸೊ ಎಲ್ಲ ಫ್ಯಾನ್ಸ್ಗೂ ನಾವು ಮತ್ತು ಡೆಡಿಕೇಟೆಡ್ ಬಂದುಬಿಟ್ಟು ವಿರಾಟ್ ಕೊಹ್ಲಿ ಅವ್ರಿಗೂ ನಾವು ಡೆಡಿಕೇಟ್ ಮಾಡ್ತೀವಿ, ನಾನು ಜಿತೇಶ್ ಶರ್ಮಾ ಬಂದುಬಿಟ್ಟು ಅಂತ ಹೇಳಿದರು. ಮತ್ತು ಇದರಲ್ಲಿ ಬಂದುಬಿಟ್ಟು ಈ ಸಲ ಕಪ್ ನಮ್ದಲ್ಲ, ಈ ಸಲ ಕಪ್ ನಮ್ಮದು ಅಂತ ಹೇಳವ್ರೆ. ಸೊ ನೋಡ್ಕೊಳ್ಳಿ, ಇಲ್ಲಿ ಪರ್ಪಲ್ ಕ್ಯಾಪು, ಆರೆಂಜ್ ಕ್ಯಾಪ್ ಬಂದುಬಿಟ್ಟು ಸೊ ಜಿಟಿ ಟೀಮ್ ಅವರೇ ತೊಗೊಂಡವ್ರೆ. ಆರೆಂಜ್ ಕ್ಯಾಪ್ ಬಂದುಬಿಟ್ಟು ಸಾಯಿ ಸುದರ್ಶನ್ ತೊಗೊಂಡವ್ರೆ ಮತ್ತು ಆ ಒಂದು ಜಿಟಿ ಟೀಮ್ ಅವರೇ. ಮತ್ತು ಬಂದುಬಿಟ್ಟು ಪರ್ಪಲ್ ಕ್ಯಾಪ್ ಬಂದುಬಿಟ್ಟು ನಮ್ಮ ಕನ್ನಡಿಗ ಪ್ರಸಿದ್ಧ ಕೃಷ್ಣ ಅವರು ಪಡ್ಕೊಂಡವ್ರೆ. ಮತ್ತು ಗ್ರೀನ್ ಡಾಟ್ ಬಾಲ್ ಬಂದುಬಿಟ್ಟು ಮೊಹಮ್ಮದ್ ಸಿರಾಜ್ ಅವರು ಪಡ್ಕೊಂಡವ್ರೆ.